ಸರ್ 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 ಸಾರಿಗೆ ಮುಷ್ಕರ ಮಾಡ್ತೀವಿ ಅಂತ ಮೂವತ್ತೆಂಟು ತಿಂಗಳದು ಕೇಳಿದ್ವಿ, ಬರೀ ಇಪ್ಪತ್ತಾರು ತಿಂಗಳದ್ದು ಕೊಟ್ಟಿದ್ದಾರೆ.
ಸರ್, ಸಾರಿಗೆ ನೌಕರರು ಕೂಡ ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೇಡಿಕೆ ಕಂಪ್ಲೀಟ್ ಆಗಿ ಪೂರೈಸಿಲ್ಲ.
ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಸಂತೋಷ ಪಡಬೇಕು. ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಸರ್, ಬೆಂಗಳೂರು ಕಸ ಸಮಸ್ಯೆ.
ಸರ್
ನಿನ್ನೆ ನೀವು ನಿನ್ನೆ ನೀವು ಹೇಳಿಕೆ ಕೊಟ್ಟ ನಂತರದಲ್ಲಿ ಸರ್, ಬಿಜೆಪಿ ಕೆಲವು ಹೇಳಿಕೆಗಳು ಬಂದಿದೆ, ಇನ್ಕ್ಲೂಡಿಂಗ್ Dheeraj Muniraj.
ಸರಿ, ಬರಲಿ ಬರಲಿ,
ನೀವೇನಾದರೂ ಮಾಡ್ಕೊಳ್ಳಿ ಸ್ವಾಮಿ, ನಾವಂತೂ ಬಿಡೋದಿಲ್ಲ.
ಬೇಡ, ಬಿಡೋದು ಬೇಡ ಬಿಡಿ. ಅವರು ಅವ್ರು ಇಟ್ಕೊಳ್ಳಿ. ಯಾರು ಬಿಡಲ್ಲೋ ಅವ್ರ ಕ್ಷೇತ್ರದಲ್ಲಿ ಕಸನೇ ತೆಗಿಯಲ್ಲ, ಕಸನೇ ತೆಗ್ಸಲ್ಲ ಅವ್ರ ಕ್ಷೇತ್ರದಲ್ಲಿ. ಜನನೇ ಅವ್ರು ಉಗಿತಾರೆ. ಎಲ್ಲ ಮೈಕ್ ಹಾಕ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿಸಿ ಏನು ಕಾಲು ಕಟ್ಕೊಳಕ್ಕಾಗ್ತದ? ಏನು ಬೇಕೋ ನಮ್ಗೆ ಗೊತ್ತಿದೆ. ಕಸ ಎಲ್ಲಾರು ಹಾಕ್ಬೇಕಲ್ಲ, ಎಲ್ಲಿ ಹಾಕ್ಬೇಕು? ಮೊದಲಿಂದ ಎಲ್ಲಿ ಸಂಪ್ರದಾಯವಾಗಿ ಆಗ್ತಾ ಆಗ್ತಾ ಇದೀವೋ ಮಾಡ್ಕೊಂಡು ಬರ್ತಾ ಇದೀವಿ. ಅವ್ರ ಕಾಲದಲ್ಲಿ ತೀರ್ಮಾನ ಮಾಡಿದ್ದು, ನಮ್ಮ ಕಾಲದಲ್ಲಿ ತೀರ್ಮಾನ ಮಾಡಿದ್ದು ಎಲ್ಲ ಇದೇನೆ. ಕೆಲವು ಡೆವಲಪ್ಮೆಂಟು ಕೊಟ್ಟಿದ್ದೀವಿ ನಾವು, ಬೇಕಾದಷ್ಟು ಕೊಟ್ಟಿದ್ದೀವಿ. ಹಂಗಂತ ಸಾವಿರಾರು ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿನ ಎಷ್ಟು ಅಂತ ಕೊಡೋಕ್ಕಾಗ್ತದೆ? ಕೊಡೋಕ್ಕಾಗಲ್ಲ. ಏನೋ ಕೆಲವೊಂದು ಐವತ್ತು ನೂರು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಹಿಂಗೆ ಮೊದಲು ಕೊಟ್ಟು ಕೊಟ್ಟು ಬಂದಿದ್ದೀವಿ, ಕೊಡ್ತೀವಿ. ಅವ್ರು ಅರ್ಥ ಮಾಡ್ಕೋಬೇಕು, ಆ ವೆಹಿಕಲ್ಗಳೆಲ್ಲ ಹೋಗ್ತದೋ ಏನೋ ಎತ್ತೋ ಅಂತ ಅಂದ್ಬಿಟ್ಟು. ಹಂಗಂತೆಲ್ಲ ಮಾಡಿದ್ರೆ ಮಾಡಲಿ. ನಾವು ಬೇರೆ ನಾವು ಬೇರೆ ಕಡೆ ಜಾಗನೂ ಎರಡು ಪರ್ಮನೆಂಟಾಗಿ ಮಾಡೋಕ್ಕೆ ನಾಲ್ಕು ಮಾಡೋಕ್ಕೆ ಮಾಡ್ತಾಯಿದ್ದೆ.
ಇದರಲ್ಲೂ ವೆಂಜೆನ್ಸ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಅನ್ಸುತ್ತಾ ಸರ್?
ಸ್ವಲ್ಪ ಜಮೀನ್ದೇನೋ ಸಮಸ್ಯೆ ಬಂತು, ಈ ಎರಡಕ್ಕೆ ಫೈನಲೈಸ್ ಮಾಡಿದ್ದೀವಿ. ಟೆಂಡ್ರ್ ಕೂಡ ಕರೆದಿದ್ದೀವಿ, ಮುಂದಕ್ಕೂ ಕೂಡ ಮಾಡ್ತೀವಿ. ಎಲ್ಲ ಟೆಂಡ್ರ್ಗಳು ಕರೆದುಬಿಟ್ಟು ಇವರೆಲ್ಲ ಕೆಲವೇನೋ ಮಾಡ್ತಾಯಿದ್ದಾರೆ, ಅರ್ಥ ಆಯ್ತಾ? ಈ ಕಸ ಯಾರು ಯಾರು ಯಾರ ಕಸ?
ಬಟ್ ಇದರಲ್ಲೂ ವೆಂಜೆನ್ಸ್ ಪಾಲಿಟಿಕ್ಸ್ ಮಾಡಿದ್ರೆ ಸರ್?
ಜನರ ಕಸ. ಈಗ ಆಯ್ತಪ್ಪ, ಮಹದೇವಪುರ ನಿಲ್ಲಿಸ್ಬಿಟ್ರು. ಇಡೀ ಮಹದೇವಪುರದ ನಿಲ್ಲಿಸ್ಬಿಟ್ರು, ಮೂರು ದಿನ ತೆಗಿಲೇ ಬಿಡಿ ಅಂತ ಅವ್ರು ಬೇಡ ಅಂತ ಹೇಳ್ತಾರಲ್ಲ, ನಾವು ತೆಗಿಲೇ ಬೇಡ ಅಂತ ಹೇಳ್ಬಿಟ್ರೆ ಏನಾಗಬೇಕು? ಆ ಕೆಲಸ ನಾವು ಮಾಡ್ತೀವಿ, ನಮ್ಮ ಡ್ಯೂಟಿ ನಾವು ಮಾಡ್ತೀವಿ.
ಸರ್ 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 ಸಾರಿಗೆ ಮುಷ್ಕರ ಮಾಡ್ತೀವಿ ಅಂತ ಮೂವತ್ತೆಂಟು ತಿಂಗಳದು ಕೇಳಿದ್ವಿ, ಬರೀ ಇಪ್ಪತ್ತಾರು ತಿಂಗಳದ್ದು ಕೊಟ್ಟಿದ್ದಾರೆ.
ಸರ್, ಸಾರಿಗೆ ನೌಕರರು ಕೂಡ ಮುಷ್ಕರವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬೇಡಿಕೆ ಕಂಪ್ಲೀಟ್ ಆಗಿ ಪೂರೈಸಿಲ್ಲ.
ಸದ್ಯ ಅಷ್ಟು ಕೊಟ್ಟಿದ್ದಾರಲ್ಲ, ಸಂತೋಷ ಪಡಬೇಕು. ಸರ್ಕಾರದ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಸಾರಿಗೆ ನೌಕರೆಲ್ಲ ಸಹಕಾರ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.